ಬರ್ತಾ ಬರ್ತಾ ನಮ್ಮ ಪರಿಸ್ಥಿತಿ ಭಾಳ ಕಠಿಣ ಆಗತೈತ್ರಿ. ಮತ್ತೇನು ಊರಾಗೆಲ್ಲ ಆರಾಮದಿರ್ಲೆ ಅಂಕಲ್ ರೀ? ಬರ್ರಿ ಬರ್ರಿ ಬರ್ರಿ.
ಜಿಂಕಿರ್ತಾವಲ್ಲ ಅಣ್ಣ, ಗುಡ್ಡ ಹತ್ತಾವಲ್ಲ ಏನು?
ಆಕಳದು ಹೆಂಗದಾವ ಇಲ್ಲಿ? ಅದು ಸ್ಕ್ವಾಡ್ ಜಾಯ್ನ್ ಆಗೈತಿ ನೋಡ್ರಿ ಇಲ್ಲಿ. ಹೆಂಗೈತಿ ಸ್ಕ್ವಾಡ್?
ಬೈ.
ಏ ಏನು?
ಈ ತರ ಪ್ರಕೃತಿ ಮಡಿಲಿನಲ್ಲಿ ನಡ್ಕೋತ ಹೊಂಟಿವ್ರಿ. ನಮ್ಮ ಶಿವಬೈ ಏನೈತಿ, ಫುಲ್ ಹೆಲ್ಪಿಂಗ್ ನೇಚರ್ ಐತಿ ಒಂದು ಅಲ್ಲಣ್ಣ.
ಓನ್ಲಿ.
ಬಜ್ಜಿ.
ಬಜ್ಜಿ, ಕಾಂಡ ಬಜ್ಜಿ.
ಲೇಟ್ ಹೋತಾ?
आल्यानंतर घ्या. तिकडे जाताना किती जण तुम्ही?
हाँ, चार लोग।
चार. आल्यानंतर तुम्ही जेवण नाश्ता म्हणजे काय तिकडे करा. आतमध्ये आल्यानंतर भूक पण लागेल.
कितना टाइम होता है?
इधर से आपको जाने का आधा घंटा लगेगा. 2 किलोमीटर है सिर्फ.
वही आने का जाने का आधा घंटा, आने के लिए।
हाँ, बस आधा 1-2 घंटा एंजॉय. आने के तब तक आप बोलो खाना मांगते हैं तो खाना बोले मिलेगा.
खाना क्या है?
आपको क्या मांगता है? चिकन मांगता है, वेज मांगता है, दोनों कौन सा ही बोलो.
हाँ।
ಕಾಮ್ ವೆಜ್ ಏನ್ರ ತಿನ್ನೋಣ, ಹೋಗೋಣ.
ಏ ಚಿಕನ್ ತಿನ್ನೋದು.
ಇಲ್ಲಿ ಬೇಡಣ.
ಯಾಕ?
ಮತ್ತೆ ಇತ್ತಂದ್ರೆ ಡೈರೆಕ್ಟ್ ಒಮ್ಮೆ ತಿಂದು ಇತ್ತಕೋ ಜಮಖಂಡಿನ ನಮ್ಮ ಜಮಖಂಡ್ಯಾಗ.
ನಾವು ಇಲ್ಲಿ ಮ್ಯಾಗಿ ಏನ್ರ ತಿಂದು ಹೋಗೋಣ.
ಮ್ಯಾಗಿ ಕೊಡಲ್ಲ ಇಲ್ಲಿ, ಸರಿ ಕೊಡಲ್ಲ.
ಚಿಕನ್ ಏನು ಸರಿ?
ಚಿಕನ್ ಇಲ್ಲ, ಬರೀ ಇದನ್ನ ತಿನ್ನು ಬಜ್ಜಿ, ಊರು ಬಿಟ್ಟು ಹೊರಗೆ ತಿನ್ನು. ನಾನು ಹಾಕೊಂಡ ಬಿಟ್ಟು.
ಏನೇ ತಿನ್ನೋಣ ಆ ಕಡೆ. ಇಲ್ಲಿನ ರೈತರು ನೋಡ್ರಿ ಯಾವ ಥರ ಎಲ್ಲ ಇಲ್ಲೆಲ್ಲ ಭತ್ತ ಬೆಳೆಯತ್ತಾರ. ಹೆಂಗೈತನ ಫೋಟೋನ ನೋಡ್ರಿ ಗೈಸ್, ಆಕಳದು ಹೆಂಗದಾವ ಇಲ್ಲಿ. ಅಲ್ಲೆಲ್ಲ ಆಯ್ ಭತ್ತ ಬೆಳೆಯತ್ತಾರ ನೋಡ್ರಿ ಅಲ್ಲಿ. ಹೆಂಗೆ ಹಚ್ಚಾಳ ಅಷ್ಟೆಲ್ಲ ಹಚ್ಚಾಳ ಪಾಪ. ಅದು ಸ್ಕ್ವಾಡ್ ಜಾಯ್ನ್ ಆಗೈತಿ ನೋಡ್ರಿ ಇಲ್ಲಿ. ಹೆಂಗೈತಿ ಸ್ಕ್ವಾಡ್? ಬರ್ರಿ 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 ಬರ್ರಿ, ಹೋಗೋಣ ಅವಕಾಶನ. ಗೈಸ್ ನೋಡ್ರಿ, ಇಲ್ಲೆಲ್ಲ ನೀರು ತುಂಬ್ಕೊಂಡು ತುಂಬ್ಕೊಂಡು ಎಷ್ಟು ಮಂದಿ ನೋಡೋದು ಶಿವ. ಅಲ್ಲೆಲ್ಲ ನೋಡು ಅವ್ರ ಫ್ರೆಂಡ್ಸ್ ಗ್ಯಾಂಗ್ ಹೆಂಗೆ ಬಂದೈತಿ. ಇಲ್ಲಿ ನೀರು ತುಂಬುತ್ತಾ ಇಲ್ಲಿ ಬರುತ್ತಾ. ಇದ್ರಾಗೆಲ್ಲ ಎಂಜಾಯ್ ಮಾಡ್ಬೇಕ್ರಿ ಗೈಸ್. ಗೈಸ್ ಮಾನ್ಸೂನ್ ಸ್ಟಾರ್ಟ್ ಹತ್ರ ಬಗೆಹರಿತ್ರಿ ಗೈಸ್. ನಮ್ಮಂಥ ಟ್ರಾವೆಲರ್ಗಳಿಗೆ ಸ್ವರ್ಗ ಸಿಕ್ಕಂಗ. ಹೆಂಗೈತನ?
ಸುಖದಲ್ಲಿ ಸುಖ, ಪರಮ ಸುಖ.
ಸುಖದಲ್ಲಿ ಸುಖ, ಈ ಪರಮ ಸುಖ. ಗೈಸ್ ಹಾದಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಇಲ್ಲೇನೋ ಶಾರ್ಟ್ಕಟ್ ಐತಿ, ನೀರು ಹಾದಿ ಬಂದಿದ್ದೈತಿ.
ಬೈ ಬೈ.
ಏ ಏನು?
ತಿಳಿಯಲ್ಲ ನಾವು.
ಏನತ್ತಾರ ಅದಕ್ಕ?
ಮಾತ್ ನಿಮ್ಮ ವೈನಿಗೆ ಯಾರು?
ರಿಸ್ಕ್ ಮತ್ನದ ರಿಸ್ಕ್ ಮತ್ನದ.
ಕೊಡೋದದ?
ಕೊಡೋದದ ರಿಸ್ಕ್ ಮತ್ನದ.
ಗೈಸ್ ಎಂಜಾಯ್ ಮಾಡತ್ತಿ ಅಷ್ಟೇ. ಗೈಸ್ ಹಸಿರು ಹೆಂಗೈತಿ ನೋಡ್ರಿ, ಫುಲ್ ಹಾಸಿ ಬಿಟ್ಟೈತಿ ಹಿಂಗ ಆ ನಮೂನಿ ಹಸಿರು ಐತಿ.
ನೋಡ್ ಪಟ್ಟ ಮತ್ತೆ. ಇಲ್ಲ ಹೇಳ ಒಪ್ಪಿ ಬಾ.
ಮಸ್ತ್ ಐತಿಲ್ರಿ ಲೊಕೇಶನ್, ನೆಕ್ಸ್ಟ್ ಲೆವೆಲ್ ಅನ್ಕೊಂಬಿಡ್ರಿ. ಅಣ್ಣ
ಯಾರಿಗಾರ ಖಾಲಿ ಲೀಚ್ ಅದು ಹತ್ತಿತ್ತಂದ್ರೆ ಹುಷಾರ.
ಲೀಚನ ಅದಾವಣ್ಣ ಇಲ್ಲಿ?
ಲೀಚ್ ಹ್ಮ್ ಹುಷಾರ್.
ಯಪ್ಪ ಗೈಸ್ ಲೀಚಸ್ ಭಾಳ ಅದಾವ್ರಿ ಇಲ್ಲಿ. ಸೊ ಲೀಚೆ ಕಡಿಬೇಕ್ರಿ ಗೈಸ್, ಕೆಟ್ಟ ರಕ್ತ ಎಲ್ಲ ಕುಡಿತೈತಿ ಅಂತ ಅದು ಅದೊಂಥರ ಮೂಢನಂಬಿಕೆ ಇದ್ದಂಗೆ ನಾವು ಅನ್ಕೋತ ಹೋಗುದು. ಸೊ ಗೈಸ್. ಮಸ್ತ್ ಐತ್ರಿ ಗೈಸ್, ಏನಂತ ಹೇಳೋದು, ಬರೀ ಮಸ್ತ್ ಐತಿ ಅನ್ನೋದು ಅದ ಆಕತ್ ನೋಡ್ರಲ್ಲ ಹೆಂಗೈತಿ ನಾವು ನೇಚರ್ ಅವನು. ಹಾಂ
ನಿಂದು ಯಾವ್ದು ಸ್ಟ್ರೋಮ್ ಬೈಕ್?
ಹಾಂ, ವಿಶ್ರಾಮ್ ಬೈಕ್ ಅದು ಐತ್ರ ಬರ್ಬೋದ್ರಿ.
ಹಾಂ, ಆಫ್ ರೋಡಿಂಗ್ ಚಲೋ ಆಕೈತಿ ನೋಡಿ.
ಈ ಗಿಡದ ಬೇರ್ ನೋಡ್ರಿ ಹೆಂಗದಾವ ಇವ್ ನಾವು. ಹಾವಾಗೈತೆ ಅಲ್ಲೋಣ.
ಒಂದು ಕಲ್ಲಿಗೆ ಹೆಂಗೆ ಸುತ್ಕೊಂಡಿದ್ದೆ. ಚಾಯನ ಮ್ಯಾಗಿ, ಎರಡು ಮ್ಯಾಗಿ ಹೇಳೀನಿ.
ಏನು ಆರ್ಡ್ರ್ ಮಾಡ್ಯಾನ? ಎರಡು ಮ್ಯಾಗಿ ಅಣ್ಣ.
ಹಾಂ, ಎರಡು ಮ್ಯಾಗಿ ಹೇಳೀನಿ. ಚಾ ಐತತ್ತ, ಚಾ ಕುಡಿಯೋನು ಫಸ್ಟ್ ಕ್ಲಾಸ್.
ಓಕೆ ಓಕೆ ಗೈಸ್, ಮ್ಯಾಗಿ ತಿನ್ನೋಣ.
ಮಸ್ತ್ ಮಜಾ ಬರ್ತದೆ.
ನೀವು ಕಾಕ ಮ್ಯಾಗಿ ಮಾಡಿದ ಮ್ಯಾಗಿ ನಾವ ಮಾಡ್ರೆ ಅನುಕೂಲ ಇತ್ತು ಅನಿಸ್ತು ನನಗೆ.
ಏನ ಚಾನ ಸ್ವಲ್ಪ ಹೇಳೈತಿ ಅವ್ರು ಮಾಡ್ಯಾರ.
ಇವ್ ಕಾಕ ಏನು ಮ್ಯಾಗಿ ಸರಿ ಮಾಡಿದ್ದಲ್ರಿ ಗೈಸ್, ಕೇಳಿತ್ತಂದ್ರೆ ಎದಿಗೆ ಓದಿತ್ತದ ಕರೆ.
ಏನು
ಇವೇನು ಕಾಕ ಮೇಳ್ ಮಾಡಿಲ್ಲ ಮತ್ತು ಅದಾನ ಕಾಕ.
ಇದು
ಫುಲ್ ಮ್ಯಾಗಿ ಮಸ್ತ ಮಾಡಿ ಕೊಟ್ಟಿ ಮತ್ತು ನಗತಿ
ಕೊಂಚ ಕನ್ನಡ ಗೊತ್ತಾಗ್ತಿತ್ತಂದ್ರ.
ಫುಲ್. ಇಲ್ಲಿ ಕನ್ನಡ ಗೊತ್ತಾಕ್ಯಾರ ನಾ ಯಾಕೆ ಮಾಡ್ತಿದ್ನಿ.
ಕನ್ನಡ ಗೊತ್ತಾಗೋದಿಲ್ಲ.
ಈ ಥರ ಪ್ರಕೃತಿ ಮಡಿಲಿನಲ್ಲಿ ನಡ್ಕೋತ ಹೊಂಟಿವ್ರಿ. ಫುಲ್ ಮಸ್ತ್ ಐತಿ ಇಲ್ಲಿ, ಎಂಜಾಯ್ ಮಾಡ್ಕೋತ ಹೋಗ್ಬೋದು ಈ ಥರ.
ಈ ಚಾ ಕುಡ್ದನ ತಂದು ಬಿಟ್ನ.
ನಮ್ಮ ಶಿವಬೈ ಏನೈತಿ ಫುಲ್ ಹೆಲ್ಪಿಂಗ್ ನೇಚರ್ ಐತಿ ಒಂದು ಅಲ್ಲಣ್ಣ.
ಹಾಂ,
ಊರೇ ಹೆತ್ತ ಮಗ ರೀ ಅವ, ಊರೇ ಹೆತ್ತ ಮಗ ಸಾಂಗ್ ಐತಿ
ಊರೇ ಹೆತ್ತ ಮಗ
ಅವಂದರಿ ಅದ.
ಈ ಇದು ಹಾಕೋಣ,
ಎಂದು ತಾಯಿ.
ಸೊ ಹಂಗೆ ಈ ಗೈಸ್ ಊರೇ ಹೆತ್ತ ಮಗ ಸಾಂಗ್ ಅವಂಗ
ಇದು ಜೂಮ್ ಮಾಡ್ಕೊಂಡು ಹಾಕೋಣ ಮೊಬೈಲ್ ಮಾಡ್ಕೊಂಡು.
ಠೀಕ್
ನಡಿ ನಡಿ ಶೂ ಬಾನಿ.
ಹೆಂಗೈತಿ
ಮೊಬೈಲ್ ಕೊಟ್ಟ
ಗೈಸ್. ಹೆಡಕ್ ಮುರ್ದಾರ ಕಿಂಗ್ ನಿಂತಾನ ಹಿಂಗ್ ಶಿವ ಫೋಟೋ ಹೊಡ್ಯಾಕಚ್ಚಾರ ಅವ್ರ ಅವಂಗ ಗೈಸ್.
ತಾನೆ.
ಅಣ್ಣ ಗೈಸ್ ಕಲ್ಲು ನೋಡ್ರಿ ಎಲ್ಲ ಹೆಂಗೆ ಪಾಚಿ ಗಟ್ಟೈತಿ ಕಲ್ಲದು.
ಅದು ಕಲ್ಲು
ಗೈಸ್ ಬರ್ತಾ ಬರ್ತಾ ನಮ್ಮ ಪರಿಸ್ಥಿತಿ ಭಾಳ ಕಠಿಣ ಆಗತೈತ್ರಿ. ಸೊ ಭಾಳ ಡಿಫಿಕಲ್ಟ್ ಐತಿ. ಹೆಂಗೈತೇನ
ಮಸ್ತ್ ಐತಿ, ಥ್ರಿಲ್ಲಿಂಗ್ ಐತಿ. ಬೇಡ ಇನ್ನೊಂದ್ಸಲ ಓಡಿಬಿಡ.
ಸ ಗೈಸ್. ಹಾಂ ಹಾಂ ಹಾಂ, ಇಷ್ಟೊತ್ತೆಲ್ಲ ಟ್ರಾವೆಲ್ ಮಾಡಿದಕ್ಕೂ ಸಾರ್ಥಕ ಆತಲ್ಲ
ಈಗಪ್ಪ ಕಾಲ್ ಜರಿತಾವ.
ಅಣ್ಣ ಮಿಸ್ ಮಾಡಿದ್ವು.
ಗೈಸ್. ಇಲ್ಲಿ ನೋಡ್ರಿ ಗೈಸ್, ಈ ಥರ ಐತಿ. ನಾವು ಸೊ ಈ ದಂಡಿಂದನ ನಡ್ಕೋತ ಹೋಗ್ಬೇಕಂದ್ರೆ ನಮ್ಮ ಮೇಲೆ ಇರ್ತೀವಿ, ಇಲ್ಲಾರ ಸಟ್ಪಟ್ ಹಾಂ ಹೇಳ ಕೇಳಂಗಿಲ್ಲಪ್ಪ, ಸೈಡ್ ಹೋಗ್ಬೇಡ ಹೇಳಿ. ಇಂಥಲ್ಲದು ಬಂದು ಸಾಯ್ತಾವ ಯಾರ ಹೆಸರ್ಲೇರಿ. ನಾವು ನಮ್ಮಂಥ ಪ್ರವಾಸಿಗರಿಗೂ ಇದನ್ನ ಆಗ್ಬಿಡ್ತೈತೆ. ಹೆಂಗೈತೇನ ಅವ್ನ್ಗೆ ಎದಕ್ಕೆ ಬೇಕಾಗಿತ್ತು ನೋಡು, ನೋಡ್ಲ ಹೆಂಗೆ ನಿಂತಾನ ಅಣ್ಣ.
ಖರೆ ಎದಕ್ಕೆ ಬೇಕಾಯ್ತು ನೋಡ್ಲ
ಏಟ್ ಹೇರು ಬುದ್ಧಿರೇ ಇಲ್ಲ ಮನೆಗೆ.
ಏನು ಹೇಳೈತೆ ಅವ್ರು ಮತ್ತೆ ಅದು ಕಾಲ್ ಜರಿತಾವ.
ಹೇರ ಕೇಳಿದ್ರೆ ಮಕ್ಕಳ.
ಹೇರ ಕೇರ ಮಕ್ಳ ಎಲ್ಲ ಬೋಳಿ ಮಕ್ಳು. ಇವ್ ಮಾತ್ರ ಬೋಳಿ ಮಗನ ನನಗೆ ಗೊತ್ತಾಗೈತಿ. ಯಾರಿಗೂ ಬೇಯಲ್ಲ, ಬಟ್ ಇವಂಗೆ ಬೇಯತ್ತೀವ್ರಿ ಗೈಸ್. ನೋಡ್ರಿ ಹೆಂಗೆ ನಿಂತಾನಲ್ಲಿ ಗೈಸ್.
ಕೂತ್ ಮ್ಯಾಗ ಹಿಂಗ್ ಕೈ ಮಾಡಿ ಮ್ಯಾಗ.
ಶಿವ ಎಲ್ಲಿ ನಿಂತಾನ ನೋಡ್ರಿ
ಹಾ, ಆ ಕಡೆ ಮಾರ, ಆ ಕಡೆ ಮಾರಾಗ.
ಗೈಸ್. ನಾವ್ ಯಾರ ನೆರಳ್ನಾಗರೆ ನೆರಳು ತೊಗೊಂಡ್ಬಿಡ್ತೀವಿ.
ಏಯ್ ಹಿಂಗೆ ಕೂತ್ ಹಿಂಗೆ ಕೈ ಆ ಕಡೆ ಮಾರಾಗ.
ಅಲ್ಲಿ ಕೂತಾನೆ ಕೂತಾನೆ ಹಂಗೆ ನೋಡು ಅಣ್ಣ.
ಏ ಮಾರ, ಆಗಿಲ್ಲ ಆಗ್ಲಿಲ್ಲ, ವಿಡಿಯೋ ವಿಡಿಯೋ ಆಗ್ಲಿಲ್ಲ.
ಇದಾಗಿತ್ತು ನಾನೇ ಮಚ್ಚಿ ವಾಟರ್ ಫಾಲ್ಸ್ ಬಗ್ಗೆ ವಿಡಿಯೋ ರೀ. ಟ್ರೆಕ್ಕಿಂಗ್ ಮಸ್ತ್ ಐತಿ, ಬರ್ರಿ ಎಂಜಾಯ್ಮೆಂಟ್ ಮಾಡ್ರಿ, ಎಕ್ಸ್ಪೀರಿಯನ್ಸ್ ಮಾಡ್ರಿ ಇಷ್ಟ ಹೇಳ್ತಾನೆ. ಯಾಕಂದ್ರೆ ನಮ್ದು ಇನ್ನೂ ಟ್ರೆಕ್ಕಿಂಗ್ ಜಾಸ್ತಿ ಐತಿ, ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕಾ, ಎಕ್ಸ್ಪ್ಲೋರ್ ಮಾಡ್ತಾನ. ಹಾಂ, ಎಲ್ಲರೂ ನಿಮ್ಮ ಅವ್ರ ಜೊತೆ ಆರಾಮಿರಿ ಗೈಸ್. ಮತ್ತೇನು ಊರಾಗೆಲ್ಲ ಆರಾಮದಿರ್ಲೆ ಅಂಕಲ್ ರೀ? ಬರ್ರಿ ಬರ್ರಿ ಬರ್ರಿ. ಏನು ವಿಚಾರ ಮಾಡ್ತೀರಿ? ವಿಚಾರ ಮಾಡಿ ನಾವು ಇಲ್ಲಿ ಬಂದೀವ್ರಿ.
ಅರ್ಥ ಆಯ್ತಾ?
ಅರ್ಥ ಆಯ್ತಾ? ಅರ್ಥ ಆಯ್ತಾ ಅನ್ಸುತ್ತೆ. ಈರಾನ ನೋಡ್ರಿ, ಎರಡು ಸಿಂಹ ಕರ್ಕೊಂಡು ಬರತ್ತಾನ ಜೊತೆಗೆ.
ಅಣ್ಣ ಸಿಂಹ ಬಿಡವಲ್ಲ ಅಣ್ಣ ನಿಮ್ಗೆ.
ಇನ್ನೂದು ಅವು
ಎರಡು ಹೆಂಗದ ನೋಡು, ಹುಲಿಗಳು ಬೆನ್ನ ಹತ್ತಾವ ನಮಗೆ ಎಟ್ಟೋತ.
ಅಣ್ಣ ಇದ್ರ ಜಿಂಕ್ ಇದು ಇಲ್ಲ ಅಣ್ಣ, ಅವು ಇದ್ರ ಜಿಂಕ್ ಇರ್ತಾವಲ್ಲ ಅಣ್ಣ, ಗುಡ್ಡ ಹತ್ತಾವಲ್ಲ ಏನಪ್ಪ
ಜಿಂಕೆ ಎಲ್ಲ ಗುಡ್ಡ ಹತ್ತದ ಜಿಂಕೆ ಅಂತ.
ಯಾವ ಏನು ಅಂತಾರ ಅಣ್ಣ, ನಂಗೆ ಗೊತ್ತಿಲ್ಲ.
ಈಗ ಎಲ್ಲಿ ಹೊಂಟಿವಿ ಅಂದ್ರೆ ಸಾತ್ ಸಾದಾ ವಾಟರ್ ಫಾಲ್ಸಿಗೆ ಹೊಂಟಿವ್ರಿ. ಇಲ್ಲಿ ವ್ಯೂ ಮಸ್ತ್ ಐತಂತ, ನೀರು ಜಾಸ್ತಿ ಅದಾವಂತ.
ಮಸ್ತ್ ಐತಂತ, ನೀರ್ ಜಾಸ್ತಿ ಅದಾವಂತ. ನಿಮ್ ನಿಮ್ ಸೇಫ್ಟಿ ಒಳಗೆ ನೀವ್ ಇರ್ರಿ, ಒಯ್ಕೋತ ಹೋದ್ರೆ ನಮ್ಗೆ ಗೊತ್ತಿಲ್ಲ.
ನಿಮ್ಮ ನಿಮ್ಮ ಸೇಫ್ಟಿ ಒಳಗೆ ನೀವು ಇರ್ರಿ, ಅದು ಆದ್ರೆ ನಂಗೆ ಗೊತ್ತಿಲ್ಲ. ಸೊ ಹೊಂಟಿವ್ರಿ. ಶಿವ್ ನೋಡ್ರಿ ಹಂಗೇನು. ಸಾತ್ ಸಾದಾ ವಾಟರ್ ಫಾಲ್ಸಿಗೆ ಹೋಗ್ಬೇಕಂದ್ರೆ ಈ ಥರ ಟ್ರೆಕ್ಕಿಂಗ್ ಐತ್ರಿ. ಒಂದು ಸ್ವಲ್ಪ light little bit little bit trekking.
ಹಾಂ
So ಇದು ಮಾಡಿ
ಐತಿ. ಹಾಂ
ಕಾಲು ಜರಿತಾವು, ಕಾಲು ಜರಿದ್ರು ಕೂಡ.
ಇಲ್ಲ
ಹಾಂ ಆ ಹಾ ಗೈಸ್ ಎಲ್ಲ ಬಿದ್ದತ್ರಿ. ಅಲ್ಲಿ ಐತಿ ನೋಡ್ರಿ ವಾಟರ್ ಫಾಲ್ಸ್ ಸಾತ್ ಸಾದಾ. ಅಣ್ಣ ಎಲ್ಲಿ ಜಳಕ ಮಾಡ್ತಿದ್ರ ಮಸ್ತ್ ಐತಿ ನೋಡು.
ಇಲ್ಲ ಇಲ್ಲ ಮ್ಯಾ ಅಲ್ಲ ಮ್ಯಾಗ
ಅಸಹ್ಯ ಮಾಡತ್ತನ್ರಿ ಅಣ್ಣ, ಇರ್ಲಿ. ನೀವೇನಾದರೂ ಮಹಾರಾಷ್ಟ್ರಕ್ಕೆ ಬಂದ ಕಾಲು ವಾಟರ್ ಫಾಲ್ಸಿಗೆ, ಕಾಲು ಹೊತ್ತು ನೋಡ್ರಿ, ಕುಂಬೆ ವಾಟರ್ ಫಾಲ್ಸಿಗೆ ಅದು ಬಂದ್ರ ಅಂದ್ರೆ ಏನೈತಿ, ಸೊ ಇಲ್ಲಿ Nanemachi ವಾಟರ್ ಫಾಲ್ಸ್ ಹೇಗಿರ್ಬೋದು, ಇವಕ್ಕೆಲ್ಲ ವಿಸಿಟ್ ಮಾಡ್ರಿ ಗೈಸ್. ಇಲ್ಲಿ ಅಂದಂಗ ಒಂದ ಫಾಲ್ಸ್ ಇಲ್ಲ, ಸಿಕ್ಕಾಪಟ್ಟೆ ಫಾಲ್ಸ್ ಇದಾವ. ನೀವು ಲೊಕೇಶನ್ ಹಾಕಿರೋ ಸಾಕ್ರಿ, ಸಿಕ್ಕಾಪಟ್ಟೆ ಫಾಲ್ಸ್ ತೋರಿಸ್ತಾವು, ನೆಟ್ವರ್ಕು ಇರುತ್ತೆ. ಇಲ್ಲಿ ನೋಡ್ರಿ ಫೋಟೋ ಶೂಟಿಗಾಗಿ ಹೊಡೆದಾಟ ಬಡದಾಟ ರಿಸ್ಕ್ ಮಾಡಿ ಈ ಫಾಲ್ಸ್ ಗಿಲ್ಸ್ ಎಲ್ಲ ನೋಡ್ತೀರಿ, ಮಜಾ ಐತಿ ಫಾಲ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್. ಇಲ್ಲಿ ಇರೋಣ ಬಾ ಕಡೆ ಫೋಟೋ ತಕೊಂಡ್ರಿ, ಒಬ್ಬ ತಕೊಂಡಿಯಲ್ಲ ಅಣ್ಣ ಫೋಟೋ.
ಐತೆ
ನೀ ಒಳ್ಳೆ ಹಿಂಗ ಹಾ ಈ ಕೈ ಮಾಡ.
ಅಣ್ಣ ಇದೆ ಹಂಗೈತಿ ಫಾಲ್ಸ್
ಮಸ್ತ. ಅಲ್ಲಿ ಫುಲ್ ಗುಮ್ ಐತೆ, ಪೂರಾ ಡೆಪ್ತ್ ಐತೆ ಅಲ್ಲಿ.
ಅಣ್ಣ. ಮಳೆ ಅದು ಜಾಸ್ತಿ ಆತ್ರ ರಿಸ್ಕ್ ಇದೆಲ್ಲ.
ಹಾಂ ಇಲ್ಲಿ ಹೆಂಗೆ ಈಜ್ಕೋತ ಹೋಗ್ಬಿಡೋದು ಅಲ್ಲಿ ರೋಡಿಗೆ ಹೋಗ್ತು.
ನಾವ್ ಅಲ್ರಿ ಗೈಸ್, ಅವ್ ಚಕ್ರಮಗ್ ನೋಡ್ರಿ ಗೈಸ್, ನಾ ಕೈ ಕೊಡಾತೀನಿ, ಅವ್ ಕೈ ಕೊಟ್ಟ ಕೈ ತಗೊಲಿಲ್ಲ ಅಣ್ಣ. ಹುಡುಗಿ ಕೈ ಕೊಟ್ಟಾರಂಗ್ ಮಾಡಿದ್ರಿ ನನಗ. ಬಾರು ಕೈ ಚಾರು
ಕೈ ಕೊಡೋ ಹುಡುಗ ಅಲ್ಲ, ಕೈ ಕೊಟ್ರೆ ಲೈಫ್ ಲಾಂಗ್ ಬಿಡೋ ಹುಡುಗ ಅಲ್ಲ.
ಗೈಸ್ ನೋಡ್ರಿ ಅವ್ರು ಎಲ್ಲಿ ಸಿಗದಾರ ಗೈಸ್. ಇಲ್ಲಿ ಬಂದೇವ್ರಿ, ಡ್ರೋನ್ ಫುಟೇಜ್ ತೆಗೆದು ಕೊಡ್ತಾನ ನಾನು ಶಿವ ಅವರಿಗೆ. ಸೊ ಅವರೆಲ್ಲ ಹುಚ್ಚಾಗಿ ಬಿಟ್ಟಾರಿ ಅವ್ರ ಪಾಪ. ಶಿವಂದೇನೋ ಗೊತ್ತಿಲ್ಲ ಅವ್ರಿಗೆ.
ನಾಲ್ರಿ ನಾಲು ನಾಯಿ ತಗೊಡ್ತಂದೇನಿ.
ಶಿವ ಶಿವಂದೇನೋ ಗೊತ್ತಿಲ್ಲ ಅವ್ರ ಪಾಪ.
ಏನಿಲ್ಲ, ಅವ್ರ ಸಿಸ್ಟರ್ ಅವ್ರ ಅಕ್ಕಗಳು ಯಾರತ್ತ ನಂಗೆ ಗೊತ್ತಿಲ್ಲ.
ಆದ್ರೂ ಗೈಸ್ ಭಾರಿ ಐತಿ ಪ್ಲೇಸ್.
ಯಾರ ಅವಕ್ಕೆ ಮರಾಠಿ ಬರ್ತಾವ, ನಮಗೆ ಕನ್ನಡ, ನಾವು ಕರ್ನಾಟಕದವ್ರ, ಅವ್ರ ಮರಾಠಿದವ್ರ.
ಇಲ್ಲಿ ಸೌಂಡ್ ಕೆಲಸ ಆತಿಲ್ಲೋ ಗೊತ್ತಿಲ್ಲ, ಆದ್ರೂ ಮಾತಾಡತಾನೆ. ನೋಡ್ರಿ ಇಲ್ಲಿ ನೀರ್ ಬರತೈತಿ, ಅಲ್ಲಿ ಹಿಡ್ದ ಬಂದವ. ಸೊ ಇಲ್ಲಿ ಬಂದು ಹುಚ್ಚಾಗಿ ಬೀಳ್ತಾವ ಇವು ಇಲ್ಲಿ.
ಫುಲ್ ಪಾರ್ಟಿ ವಾಸ್ತಾನ ಹೋದಾರ್ರಿ ಅವ್ರು. ಎಲ್ಲ ಶರ್ಬತ್ತ ಗಿರ್ಬತ್ತ ತಂದದಾರ ನೋಡ್ಲ. ಹಾ.
ಫಾಲ್ಸ್ ಭಾರಿ ಇತ್ತು.
ಹಾ, ನೆಕ್ಸ್ಟ್ ಲೆವೆಲ್ ಐತ್ರಿ ಫಾಲ್ಸ್.
ನೆಕ್ಸ್ಟ್ ಲೆವೆಲ್. ಅದ್ರ ಅಡ್ಡೆಗೆ ಹೋಗಿ ಜಳಕ ಮಾಡಿದ್ದೀವಿ. 2 ದಿವಸ ಜಳಕ್ಕೆಲ್ಲ ಆಗಿತ್ತು, ಇವತ್ತು ಫ್ರೆಶ್ ಆಗಿತ್ತು.
ಈಗ ಎಷ್ಟು ಹೇಳ್ತಾ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಿರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಬಾ, ಟೇಕ್ ಕೇರ್.